Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಅದಕ್ಕೆ ತುಂಬ ಕತ್ಲ ಕಾಣಿಸ್ತಾ ಇದೆ. ಈಗ ಜಸ್ಟ್ ಬಂದೆ ವ್ಯಾಪಾರದಿಂದ, ತಿಂಡಿ ತಿಂದಿಲ್ಲ ಇನ್ನ. ಬನ್ನಿ, ತಿಂಡಿಗೆ ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದೆ, ಖಾಲಿ ಆಗಿದೆ. ಮಕ್ಕಳು ಡಬ್ಬಿಗೆಲ್ಲ ಹಾಕಿ ಎಲ್ರಿಗೂ ಕಳಿಸಿದೆ, ಖಾಲಿಯಾಗಿದೆ. ಇವಾಗ ರೈಸ್ ಇದೆ, ಅದನ್ನು ಒಗ್ಗರಣೆ ಮಾಡ್ಕೊಬೇಕು. ಮತ್ತೆ ಹಾಗೆ ನಾನೇ ಎಲ್ಲರೂ ಕೇಳ್ತಾ ಇರ್ತಾರೆ, ನೀವೇನು ಏನು ಕೆಲ್ಸಕ್ಕೆ ಹೋಗ್ತೀರಾ, ಏನು ಕೆಲ್ಸಕ್ಕೆ ಹೋಗ್ತೀರಾ ಅಂತ ಅಂದ್ಬಿಟ್ಟು. ಬನ್ನಿ, ಅದನ್ನು ಕೂಡ ನಾನು ಇವತ್ತು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊತೀನಿ.
ನೋಡಿ, ನಾನು ಕೆಲಸ ಮಾಡುವಂತಹ ಜಾಗ ಇದು, ರಸ್ತೆ ಇದು, ಮೇನ್ ರೋಡು. ಮೇನ್ ರೋಡಲ್ಲಿ ನಿಂತ್ಕೊಂಡು ಹೂವಿನ ವ್ಯಾಪಾರ ಮಾಡೋದು ನಾನು. ಇಲ್ಲಿ ಬೆಳಗ್ಗೆ ಬಂದರೆ, ನಾನು ಬೆಳಗ್ಗೆ 7 ಗಂಟೆಗೆ ಬಂದರೆ ನಾನು ಮಧ್ಯಾಹ್ನ ಹೋಗೋದು 1:30 2 ಗಂಟೆ ಆಗುತ್ತೆ. ಇಲ್ಲಿ ಬಂದರೆ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಹೋಗೋದು. ನೋಡ್ಬೋದು, ಇದೇ ರೀತಿಯೇ ನಾನು ರಸ್ತೆಯಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗೋದು. ನೋಡ್ಬೋದು, ಇಲ್ಲಿ ಕುತ್ಕೊಳ್ಳೋದಕ್ಕೂ ನಿಂತ್ಕೊಳ್ಳೋದಕ್ಕೂ ಜಾಗ ಏನಿಲ್ಲ, ರಸ್ತೆಯಲ್ಲಿ ನಿಂತ್ಕೊಂಡಿರೋದು ಅಷ್ಟೇ, ಬೇರೆ ನೆರಳು ಗಿರಳು ಏನೂ ಇಲ್ಲ. ಇಲ್ಲಿ ನಾನು ನಿಂತಿರೋ ಜಾಗದಲ್ಲಿ ಯಾವುದೇ ಮರ ಆಗಲಿ ಏನಾಗಲಿ ಇಲ್ಲ, ತುಂಬಾ ಬಿಸಿಲು, ಬಿಸಿಲಲ್ಲೇ ನಿಂತ್ಕೊಂಡು ವ್ಯಾಪಾರ.
ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಒಗ್ಗರಣೆ ಮಾಡೋಣ ಬನ್ನಿ. ಗ್ಯಾಸ್ ಹಚ್ಕೊಳ್ಳೋಣ. ಒಂದು ಬಾಣಲಿ ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಚಿಟಪಟ ಅಂತ ಸಿಡಿಲಿ. ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಹಾಗೆ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಬ್ಬರಿಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಹಸಿಮೆಣಸಿನ್ಕಾಯಿ ಸೀಳಿ ಹಾಕೊಳ್ಳಿ. ಆಗಿದೆ. ಈಗ ಕಾಯಿ ತುರಿ ಹಾಕೋತಾ ಇದ್ದೀನಿ.
ಎರಡೇ ಎರಡು ನಿಮಿಷ ಸಾಕು ಕಾಯಿ ತುರ್ದಿ ಮಾಡ್ಕೊಳ್ಳೋದಕ್ಕೆ ಅಂತಾನೆ. ನೋಡಿ, ಇವಾಗ ರೈಸ್ ಹಾಕೋತೀನಿ. ರೈಸ್ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೇಕು ಅಂದ್ರೆ ಮಾತ್ರ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೊಳ್ಳಿ. ಇಲ್ಲಿ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ ಈಗ ನಾನು. ನೋಡಿ, ಒಂದು ಅರ್ಧ ಹೋಳು ತಗೊಂಡಿದ್ದೀನಿ. ಈಗ ನಾನು ಒಗ್ಗರಣೆ ಮಾಡಿರೋದು ಇಬ್ರು ಊಟ ಮಾಡ್ಬೋದು. ಬನ್ನಿ, ಇವಾಗ ನಾನು ರೆಡಿ ಆಯ್ತು, ಸರ್ವಿಂಗ್ ಬೌಲ್ಗೆ ಹಾಕೋ ಬರ್ತೀನಿ.
ನೋಡಿ, ರೆಡಿಯಾಗಿದೆ ಕಾಯಿ ಸಾಸಿವೆ ಅನ್ನ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.